ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಶ್ರೀಲಕ್ಷ್ಮಿ. ಈಗಾಗಲೇ ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧದ ವಾತಾವರಣ ಯಾವಾಗ ಬೇಕಾದರೂ ಸೃಷ್ಟಿಯಾಗಬಹುದು ಅನ್ನುವಂತಹ ಚರ್ಚೆಗಳು ಜೋರಾಗ್ತಾ ಇರುವಾಗ ಸಿಎಂ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವಿರುದ್ಧ ಮತ್ತೆ ಆರೋಪವನ್ನ ಮಾಡಿರೋದು ಸಿಎಂ ಸಿದ್ದರಾಮಯ್ಯ. ಪಹಲ್ಗಾಮ್ನಲ್ಲಿ ಗುಪ್ತಚರ ಇಲಾಖೆ ವಿಫಲವಾಗಿದೆ, ಭದ್ರತಾ ವೈಫಲ್ಯದಿಂದಲೇ ಇದಾಗಿರೋದು. ಈಗ ಕ್ರಮ ತೆಗೆದುಕೊಂಡ್ರೆ ಜೀವಗಳು ವಾಪಸ್ ಬರುತ್ತಾ ಅಂತ ಸಿಎಂ ಅವರು ಆರೋಪ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವೈಫಲ್ಯ ಕಾರಣ, ಭದ್ರತಾ ವೈಫಲ್ಯ ಕಾರಣ, ವೈಫಲ್ಯದಿಂದಲೇ ಈ ರೀತಿ ಆಯಿತು.
ಹೌದು.
ಕೊಡ್ಲಿಲ್ವಲ್ಲ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ನಾವು ವಾಪಸ್ ಬರ್ತಾರ?
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ. ನಾವು
ಹಾ.
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ. ನಾವು
ಹಾ.
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ.
ಹೌದು.
ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ? ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ? ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ?
ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಾರಾಯಣಸ್ವಾಮಿ ಅವರು ನಮಸ್ಕಾರ.
ನಮಸ್ಕಾರ.
ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ.
ಹೌದೌದೌದು.
ಈಗ ಯಾಕೆ ಕ್ರಮ ಅಂತ ಕೇಳ್ತಿದ್ದಾರೆ ಅವರು. ನನಗೆ ಇಲ್ಲಿ ಈಗ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ ಏನಂತಂದ್ರೆ, ಇವರದ್ದೇ ಅಧಿಕಾರಾವಧಿಯಲ್ಲಿ ನಮ್ಮ ರಾಜ್ಯದಲ್ಲಿ ಈ ATM ರಾಬರಿಗೋಸ್ಕರ ಎರಡೆರಡು ಹಣ ಬಿದ್ವು, ಕೋಟಿಗಟ್ಟಲೆ ದುಡ್ಡು ಹೊಡ್ಕೊಂಡು ಹೋದ್ರು. ಈಗ ಹೋಗೋದವ್ರು ಹೋಗ್ಬಿಡ್ಲಿ ಬಿಡಿ, ಈಗ ಏನ್ ಮಾಡಿ ಪ್ರಯೋಜನ ಅಂತ ಕುತ್ಕೊಂಡ್ಬಿಡೋದ ಸುಮ್ನೆ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಂದ ಇದಕ್ಕಿಂತ ಹೆಚ್ಚಿಗೆ ಬಯಸೋದು ಏನೂ ಇಲ್ಲ.
ಹಾ
ಅವರು ಯಾರು, ಅವ್ರು ಯಾರ ಪರ ಅನ್ನೋದು ನಾವು ಅದೇ ಪಟ್ಟಿಯಲ್ಲಿ ಇಡಬೇಕು.
ಹ್ಮ್
ಅದರಿಂದಾಗಿ ಇವರಿಂದ ಇನ್ನು ಒಳ್ಳೇದನ್ನ ನಾವು ಅವರು ಹೇಳೋದ್ರಲ್ಲಿ ನಾವು ಮಾಡಿರ್ತಕ್ಕಂಥ ಅನ್ಯಾಯ ಏನು ಅವ್ರಿಗೆ? ನಾವು ಯಾವತ್ತಾದ್ರೂ ಉಗ್ರವಾದವನ್ನ ಪಾಕಿಸ್ತಾನದಲ್ಲಿ ಹೋಗಿ ಮಾಡಿದ್ದೇವಾ ಅಥವಾ ಇಲ್ಲೇ ಆಗ್ಲಿ ಮಾಡಿದ್ದೇವಾ?
ಹ್ಮ್ ಹ್ಮ್
ನೋಡಿ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮದಲ್ಲೇ ಹೇಳಿದ್ರು, ಒಂದು
ರೂಪಾಯಿ ಪರಿಹಾರ ಕೊಡಿ, ನೀವು ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಿದ್ದಾರೆ ಅವರು.
ಅಲ್ಲ, ಇವರು ಸಂತೋಷ್ ಲಾಡ್ ಹೋಗಿದ್ದು ಅವ್ರು ಬರುವಾಗ ನೋಡಿದ್ರ ನೀವು, ಈ ಕ್ರಿಕೆಟ್ ಅಲ್ಲಿ ಆಡಕ್ ಹೋಗ್ತಾರಲ್ಲ, ಕ್ರಿಕೆಟ್ ನೋಡಕ್ ಹೋಗ್ತಾರಲ್ಲ, ಹಂಗೆ ಒಬ್ಬ ಟೂರಿಸ್ಟ್ ಹೋದಂಗ್ ಹೋದ್ರು. ಅವ್ರು ಯಾರನ್ನಾದ್ರೂ ಕರ್ಕೊಂಡ್ ಬರಕ್ ರಕ್ಷವರು ಈ ದೇಶವನ್ನ ಇವತ್ತು ತನ್ನ ಆಡಳಿತದಲ್ಲಿ ಇಟ್ಕೊಳ್ಳದೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶದ ಕಥೆ ಏನಾಗ್ತಿತ್ತು ಅಂತ ಯಾರಿಗೂ ಗೊತ್ತಿರ್ತಾ ಇರ್ಲಿಲ್ಲ.
Fine fine, okay
ಅಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇವರೆಲ್ಲ.
okay, thank you Chalavadi Narayanaswamy ಅವರೇ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಶ್ರೀಲಕ್ಷ್ಮಿ. ಈಗಾಗಲೇ ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧದ ವಾತಾವರಣ ಯಾವಾಗ ಬೇಕಾದರೂ ಸೃಷ್ಟಿಯಾಗಬಹುದು ಅನ್ನುವಂತಹ ಚರ್ಚೆಗಳು ಜೋರಾಗ್ತಾ ಇರುವಾಗ ಸಿಎಂ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವಿರುದ್ಧ ಮತ್ತೆ ಆರೋಪವನ್ನ ಮಾಡಿರೋದು ಸಿಎಂ ಸಿದ್ದರಾಮಯ್ಯ. ಪಹಲ್ಗಾಮ್ನಲ್ಲಿ ಗುಪ್ತಚರ ಇಲಾಖೆ ವಿಫಲವಾಗಿದೆ, ಭದ್ರತಾ ವೈಫಲ್ಯದಿಂದಲೇ ಇದಾಗಿರೋದು. ಈಗ ಕ್ರಮ ತೆಗೆದುಕೊಂಡ್ರೆ ಜೀವಗಳು ವಾಪಸ್ ಬರುತ್ತಾ ಅಂತ ಸಿಎಂ ಅವರು ಆರೋಪ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವೈಫಲ್ಯ ಕಾರಣ, ಭದ್ರತಾ ವೈಫಲ್ಯ ಕಾರಣ, ವೈಫಲ್ಯದಿಂದಲೇ ಈ ರೀತಿ ಆಯಿತು.
ಹೌದು.
ಕೊಡ್ಲಿಲ್ವಲ್ಲ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ನಾವು ವಾಪಸ್ ಬರ್ತಾರ?
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ. ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ. ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ.
ಹೌದು.
ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ? ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ? ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ?
ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಾರಾಯಣಸ್ವಾಮಿ ಅವರು ನಮಸ್ಕಾರ.
ನಮಸ್ಕಾರ.
ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ.
ಹೌದೌದೌದು.
ಈಗ ಯಾಕೆ ಕ್ರಮ ಅಂತ ಕೇಳ್ತಿದ್ದಾರೆ ಅವರು. ನನಗೆ ಇಲ್ಲಿ ಈಗ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ ಏನಂತಂದ್ರೆ, ಇವರದ್ದೇ ಅಧಿಕಾರಾವಧಿಯಲ್ಲಿ ನಮ್ಮ ರಾಜ್ಯದಲ್ಲಿ ಈ ATM ರಾಬರಿಗೋಸ್ಕರ ಎರಡೆರಡು ಹಣ ಬಿದ್ವು.
ಕೋಟಿಗಟ್ಟಲೆ ದುಡ್ಡು ಹೊಡ್ಕೊಂಡು ಹೋದ್ರು. ಈಗ ಹೋಗೋದವ್ರು ಹೋಗ್ಬಿಡ್ಲಿ ಬಿಡಿ, ಈಗ ಏನ್ ಮಾಡಿ ಪ್ರಯೋಜನ ಅಂತ ಕುತ್ಕೊಂಡ್ಬಿಡೋದ ಸುಮ್ನೆ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಂದ ಇನ್ ಇದಕ್ಕಿಂತ ಹೆಚ್ಚಿಗೆ ಬಯಸೋದು ಏನೂ ಇಲ್ಲ.
ಹಾ
ಅವರು ಯಾರು, ಅವ್ರು ಯಾರ ಪರ ಅನ್ನೋದು ನಾವು ಅದೇ ಪಟ್ಟಿಯಲ್ಲಿ ಇಡಬೇಕು.
ಹ್ಮ್
ಅದರಿಂದಾಗಿ ಇವರಿಂದ ಇನ್ನು ಒಳ್ಳೇದನ್ನ ನಾವು ಅವರು ಹೇಳೋದ್ರಲ್ಲಿ ನಾವು ಮಾಡಿರ್ತಕ್ಕಂಥ ಅನ್ಯಾಯ ಏನು ಅವ್ರಿಗೆ? ನಾವು ಯಾವತ್ತಾದ್ರೂ ಉಗ್ರವಾದವನ್ನ ಪಾಕಿಸ್ತಾನದಲ್ಲಿ ಹೋಗಿ ಮಾಡಿದ್ದೇವಾ ಅಥವಾ ಇಲ್ಲೇ ಆಗ್ಲಿ ಮಾಡಿದ್ದೇವಾ?
ಹ್ಮ್ ಹ್ಮ್
ನೋಡಿ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮದಲ್ಲೇ ಹೇಳಿದ್ರು,
ಹ್ಮ್ ಹ್ಮ್ ರೂಪಾಯಿ ಪರಿಹಾರ ಕೊಡಿ ನೀವು ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಿದ್ದಾರೆ ಅವರು.
ಒಂದು ಅಲ್ಲ, ಇವರು ಸಂತೋಷ್ ಲಾಡ್ ಹೋಗಿದ್ದು ಅವ್ರು ಬರುವಾಗ ನೋಡಿದ್ರೆ ನೀವು, ಈ ಕ್ರಿಕೆಟ್ ಅಲ್ಲಿ ಆಡಕ್ ಹೋಗ್ತಾರಲ್ಲ, ಕ್ರಿಕೆಟ್ ನೋಡಕ್ ಹೋಗ್ತಾರಲ್ಲ, ಹಂಗೆ ಒಬ್ಬ ಟೂರಿಸ್ಟ್ ಹೋದಂಗ್ ಹೋದ್ರು.
ಹಾ ಹ್ಮ್
ಅವ್ರು ಯಾರನ್ನಾದ್ರೂ ಕರ್ಕೊಂಡ್ ಬರಕ್ ರಕ್ಷವರು ಈ ದೇಶವನ್ನ ಇವತ್ತು ತನ್ನ ಆಡಳಿತದಲ್ಲಿ ಇಟ್ಕೊಳ್ಳದೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶದ ಕಥೆ ಏನಾಗ್ತಿತ್ತು ಅಂತ ಯಾರಿಗೂ ಗೊತ್ತಿರ್ತಾ ಇರ್ಲಿಲ್ಲ.
ಫೈನ್ ಫೈನ್, okay
ಅಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇವರೆಲ್ಲ.
okay, thank you Chalavadi Narayanaswamy ಅವರೇ. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಶ್ರೀಲಕ್ಷ್ಮಿ. ಈಗಾಗಲೇ ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧದ ವಾತಾವರಣ ಯಾವಾಗ ಬೇಕಾದ್ರೂ ಸೃಷ್ಟಿಯಾಗಬಹುದು ಅನ್ನುವಂತಹ ಚರ್ಚೆಗಳು ಜೋರಾಗ್ತಾ ಇರುವಾಗ ಸಿಎಂ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವಿರುದ್ಧ ಮತ್ತೆ ಆರೋಪವನ್ನ ಮಾಡಿರೋದು ಸಿಎಂ ಸಿದ್ದರಾಮಯ್ಯ. ಪಹಲ್ಗಾಮ್ನಲ್ಲಿ ಗುಪ್ತಚರ ಇಲಾಖೆ ವಿಫಲವಾಗಿದೆ, ಭದ್ರತಾ ವೈಫಲ್ಯದಿಂದಲೇ ಇದಾಗಿರೋದು. ಈಗ ಕ್ರಮ ತೆಗೆದುಕೊಂಡ್ರೆ ಜೀವಗಳು ವಾಪಸ್ ಬರುತ್ತಾ ಅಂತ ಸಿಎಂ ಅವರು ಆರೋಪ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಕೇಂದ್ರದ ವೈಫಲ್ಯ ಕಾರಣ, ಭದ್ರತಾ ವೈಫಲ್ಯ ಕಾರಣ, ವೈಫಲ್ಯದಿಂದಲೇ ಈ ರೀತಿ ಆಯಿತು.
ಹೌದು ಇದೆ ಸರ್.
ಕೊಡ್ಲಿಲ್ವಲ್ಲ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ನಾವು ವಾಪಸ್ ಬರ್ತಾರ?
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ವಿದ್ಯುತ್ ಪರ ಇಲ್ಲ. ನಾವು
ಹಾ
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಪಾಕಿಸ್ತಾನ ಮೇಲೆ ಯುದ್ಧದ ಅನಿವಾರ್ಯತೆ ಇದೆಯಾ ಈಗ ದೇಶಕ್ಕೆ?
ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ.
ಹಾ ಹಾ
ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ವಿದ್ಯುತ್ ಪರ ಇಲ್ಲ. ನಾವು
ಹಾ.
ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೊಂಡು ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಜನ ನಂಬ್ಕೋತಾರೆ, ಕೊಡ್ಲಿಲ್ವಲ್ಲ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ. ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ 26 ಜನ ವಾಪಸ್ ಬರ್ತಾರ.
ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣಸ್ವಾಮಿ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಾರಾಯಣಸ್ವಾಮಿ ಅವರು ನಮಸ್ಕಾರ.
ನಮಸ್ಕಾರ.
ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೋತೀನಿ.
ಹೌದೌದೌದು.
ಈಗ ಯಾಕೆ ಕ್ರಮ ಅಂತ ಕೇಳ್ತಿದ್ದಾರೆ ಅವರು. ನನಗೆ ಇಲ್ಲಿ ಈಗ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ ಏನಂತಂದ್ರೆ, ಇವರದ್ದೇ ಅಧಿಕಾರಾವಧಿಯಲ್ಲಿ ನಮ್ಮ ರಾಜ್ಯದಲ್ಲಿ ಈ ATM ರಾಬರಿಗೋಸ್ಕರ ಎರಡೆರಡು ಹಣ ಬಿದ್ವು, ಕೋಟಿಗಟ್ಟಲೆ ದುಡ್ಡು ಹೊಡ್ಕೊಂಡು ಹೋದ್ರು. ಈಗ ಹೋಗೋದವ್ರು ಹೋಗ್ಬಿಡ್ಲಿ ಬಿಡಿ, ಈಗ ಏನ್ ಮಾಡಿ ಪ್ರಯೋಜನ ಅಂತ ಕುತ್ಕೊಂಡ್ಬಿಡೋದ ಸುಮ್ನೆ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಂದ ಇದಕ್ಕಿಂತ ಹೆಚ್ಚಿಗೆ ಬಯಸೋದು ಏನೂ ಇಲ್ಲ.
ಹಾ
ಅವರು ಯಾರು, ಅವ್ರು ಯಾರ ಪರ ಅನ್ನೋದು ನಾವು ಅದೇ ಪಟ್ಟಿಯಲ್ಲಿ ಇಡಬೇಕು.
ಹ್ಮ್
ಅದರಿಂದಾಗಿ ಇವರಿಂದ ಇನ್ನು ಒಳ್ಳೇದನ್ನ ನಾವು ಅವರು ಹೇಳೋದ್ರಲ್ಲಿ ನಾವು ಮಾಡಿರ್ತಕ್ಕಂಥ ಅನ್ಯಾಯ ಏನು ಅವ್ರಿಗೆ? ನಾವು ಯಾವತ್ತಾದ್ರೂ ಉಗ್ರವಾದವನ್ನ ಪಾಕಿಸ್ತಾನದಲ್ಲಿ ಹೋಗಿ ಮಾಡಿದ್ದೇವಾ ಅಥವಾ ಇಲ್ಲೇ ಆಗ್ಲಿ ಮಾಡಿದ್ದೇವಾ?
ಹ್ಮ್ ಹ್ಮ್
ನೋಡಿ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮದಲ್ಲೇ ಹೇಳಿದ್ರು,
ಹ್ಮ್ ಹ್ಮ್ ರೂಪಾಯಿ ಪರಿಹಾರ ಕೊಡಿ, ನೀವು ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಿದ್ದಾರೆ ಅವರು.
ಒಂದು ಅಲ್ಲ, ಇವರು ಸಂತೋಷ್ ಲಾಡ್ ಹೋಗಿದ್ದು ಅವ್ರು ಬರುವಾಗ ನೋಡಿದ್ರ ನೀವು, ಈ ಕ್ರಿಕೆಟ್ ಅಲ್ಲಿ ಆಡಕ್ ಹೋಗ್ತಾರಲ್ಲ, ಕ್ರಿಕೆಟ್ ನೋಡಕ್ ಹೋಗ್ತಾರಲ್ಲ, ಹಂಗೆ ಒಬ್ಬ ಟೂರಿಸ್ಟ್ ಹೋದಂಗ್ ಹೋದ್ರು.
ಹಾ ಹ್ಮ್
ಅವ್ರು ಯಾರನ್ನಾದ್ರೂ ಕರ್ಕೊಂಡ್ ಬರಕ್ ರಕ್ಷವರು ಈ ದೇಶವನ್ನ ಇವತ್ತು ತನ್ನ ಆಡಳಿತದಲ್ಲಿ ಇಟ್ಕೊಳ್ಳದೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶದ ಕಥೆ ಏನಾಗ್ತಿತ್ತು ಅಂತ ಯಾರಿಗೂ ಗೊತ್ತಿರ್ತಾ ಇರ್ಲಿಲ್ಲ.
ಫೈನ್ ಫೈನ್, okay
ಅಂತ ಪರಿಸ್ಥಿತಿ ಉದ್ಭವ ಆಗಿದೆ. ಇವರೆಲ್ಲ.
okay, thank you Chalavadi Narayanaswamy ಅವರೇ.